ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿಂದ ಈಗ ಚೆನ್ನಾಗಿದ್ದೀನಿ. ತುಂಬ ಒಂದು ವಾರದಿಂದ ನೋಡಿ ನಾನು ವಿಡಿಯೋ ಕೂಡ ಹಾಕೋಕ್ಕಾಗಲಿಲ್ಲ, ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಬರೀ ಕೆಲಸ ಕೆಲಸ ಅಂದ್ಕೊಂಡು ಆರೋಗ್ಯದ ಕಡೆ ಗಮನ ಕೊಡ್ದಿರ ತುಂಬ ಟೆನ್ಷನ್ ಮಾಡಿಕೊಂಡು ಕೆಲಸ ಮಾಡೋದ್ರಿಂದ ಯಾವ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ, ನನಗೇನೆಲ್ಲ ಆಗಿದೆ ಅನ್ನೋದನ್ನು ಫ್ರೆಂಡ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಫಸ್ಟು ನಾನು ಒಂದು ವಾರದಿಂದ ವಿಡಿಯೋ ಕೂಡ ಹಾಕೋಕ್ಕಾಗಲಿಲ್ಲ. ಒಂದು ವಾರದಿಂದ ತುಂಬ ತಲೆ ಸುತ್ತು ಬರೋದು, ಕುತ್ಕೊಂಡ್ರು ತಲೆ ಸುತ್ತು ಬರೋದು, ಕಾಲೆಲ್ಲ ಒಂಥರ ನಡುಗ್ದಂಗೆ ಆಗೋದು, ಆಮೇಲೆ ಜೋಮ್ ಹಿಡಿಯೋದು ತುಂಬಾ ಆಗ್ತಾಯಿತ್ತು. ಯಾ ಪಿತ್ತ ಜಾಸ್ತಿ ಆಗಿರ್ಬೋದು ಅಂತ ಅಂದ್ಕೊಂಡು, ಆದರೂ ಎಲ್ಲ ಮನೇಲಿ ಅದಕ್ಕೇನು ಮನೆ ಬದ್ ಮನೆ ಮದ್ದು ಮಾಡ್ಕೋಬೇಕು ಅದನ್ನೆಲ್ಲ ಮಾಡಿಕೊಂಡೆ. ಆದರೂ ಕೂಡ ಅದು ತುಂಬಾ ನನಗೆ ತಲೆ ತಿರುಗೋದು ತುಂಬಾ ಜಾಸ್ತಿ ಆಯಿತು. ಇದು ಹೆಚ್ಚು ಕಡಿಮೆ ಒಂದು ತಿಂಗಳಿಂದನೂ ನನಗಿದು ಸ್ಟಾರ್ಟ್ ಆಗಿದೆ ಅಂತ ಅಂದ್ಕೊತೀನಿ ನಾನು. ತುಂಬಾ ಕೂದಲುದ್ರೋದು, ಮುಖ ಎಲ್ಲ ಗುಳ್ಳೆ ಜಾಸ್ತಿ ಪಿಂಪಲ್ಸ್ ಬರೋದು ಎಲ್ಲ ಆಗ್ತಾಯಿತ್ತು. ಆದ್ರೂ ನಾನು ಏನೋ ವಾತಾವರಣ ಚೇಂಜಾಗಿ ಈ ಥರ ಆಗ್ತಾಯಿದೆಯೇನೋ ಅಂತ ಅಂದ್ಕೊಂಡಿದ್ದೆ. ಇತ್ತೀಚೆಗಂತೂ ತುಂಬಾ ಒಂದು ವಾರದಿಂದ ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಕುತ್ಕೊಂಡ್ರೂ ಸಮಾಧಾನ ಇಲ್ಲ, ಮಲಗಿದ್ರೂ ಸಮಾಧಾನ ಇಲ್ಲ, ಯಾವುದೇ ಕೆಲಸ ಮಾಡೋದು ಬೇಡ, ಏನು ಬೇಡಪ್ಪ, ಅಷ್ಟು ಆ ಮಟ್ಟಿಗೆ ನನಗೆ ತುಂಬಾ ಹೆಲ್ತ್ ಹಾಳಾಗ್ಬಿಡ್ತು. ನಾನು ಒಂದು ಒಂದು ದಿನ ಅಲ್ಲ, ಒಂದು ಒನ್ ಅವರ್ ಕೂಡ ವೇಸ್ಟ್ ಮಾಡ್ದಿರ ಕೆಲಸ ಮಾಡೋಂಥವಳಿಗೆ ಈ ರೀತಿ ಯಾಕೆ ಇಷ್ಟೊಂದು ನನಗೆ ಈ ಥರ ಆಗ್ತಾಯಿದೆ ಅಂತ ಚೆಕ್ ಮಾಡ್ಸೋಕ್ಕೆ ಅಂತ ಹೋದರೆ thyroid ಇದೆ ಅಂತ ಹೇಳಿದ್ರು ಡಾಕ್ಟ್ರು. ಎಲ್ಲ ಬಿ ಪಿ, ಶುಗರು, ಪ್ರತಿಯೊಂದು ಬ್ಲಡ್ ಏನಾದರೂ ಕಡಿಮೆ ಇದೆಯಾ ಅಂತಲೂ ಚೆಕ್ ಮಾಡಿಸ್ದೆ. ಆಮೇಲೆ ತಲೆ ತುಂಬ ತಿರುಗೋದಕ್ಕೆ ಏನಾದರೂ ಬಿ ಪಿ ಹೆಚ್ಚು ಕಡಿಮೆ ಆಗ್ತಾ ಇದೆಯೋ ಏನೋ ಅಂದ್ಕೊಂಡು ಅದನ್ನು ಕೂಡ ಚೆಕ್ ಮಾಡಿಸ್ದೆ. ಯಾವುದ್ರಲ್ಲೂ ಯಾವುದೂ ಪ್ರಾಬ್ಲಮ್ ಇದ್ದಿಲ್ಲ, ಎಲ್ಲ ಕರೆಕ್ಟಾಗಿತ್ತು. thyroid ಚೆಕ್ ಮಾಡಿದ್ರು. thyroid ಇರೋದ್ರಿಂದ ನನಗೆ ಏನೇನು ಆಗ್ತಾಯಿತ್ತು ಅಂದರೆ ತುಂಬ ತಲೆ ಸುತ್ತು ಬರ್ತಾಯಿತ್ತು. ಆನಂತರ ಇವು ಕೈ ಬೆರಳು, ಕಾಲು ಬೆರಳು ಏನಿದೆ ತುಂಬ ಜೋಮ್ ತುಂಬ ಥರ ಆಗ್ತಾಯಿತ್ತು. ಆಮೇಲೆ ತುಂಬ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಇಲ್ಲ, ಮಲಗಿದ್ರೂ ಕೂಡ ಫ್ರೀಯಾಗಿ ಮಲ್ಕೋಕ್ಕಾಗ್ತಾ ಇದ್ದಿಲ್ಲ, ಆ ಥರ ಎಲ್ಲ ಆಗ್ತಾಯಿತ್ತು. ತುಂಬ ಸಿಟ್ಟು ಜಾಸ್ತಿ, ಮನೇಲಿ ಮಕ್ಕಳ ಜೊತೆಗೂ ಸಿಟ್ಟು, ಸ್ಟೂಡೆಂಟ್ಸ್ ಜೊತೆಗೂ ಸಿಟ್ಟು, ಆ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೆ ಅಂತಲೇ ಹೋಗಿ ಚೆಕ್ ಮಾಡಿಸ್ದೆ ನಾನು. thyroid ಇದೆ ಅಂತ ಹೇಳಿದ್ರು. thyroid ಎಷ್ಟಿದೆ ಅಂತಂದರೆ ಹದಿಮೂರು ಪಾಯಿಂಟ್ ಒಂದು ಇದೆ ಅದರಲ್ಲಿ ಬ್ಲಡ್ಡಲ್ಲಿ. ಟಿ ಎಸ್ ಎಚ್ ಚೆಕ್ ಮಾಡಿದಾಗ ಇಷ್ಟು ಬಂದಿತ್ತು. ನಾರ್ಮಲ್ಲಾಗಿ ನಮಗೆ ಐದರ ಒಳಗಡೆ ಇರಬೇಕು ಅಂತ ನಂದು ನೋಡಿದ್ರೆ ಹದಿಮೂರಿದೆ. ಇದು ಕ್ರಮೇಣ ಇದೇನು ಒಂದು ವಾರದಲ್ಲೇ ಬಂದಿರೋದಲ್ಲ ಅಂತ ಅನಿಸುತ್ತೆ. ತುಂಬ ದಿನ ಆಯಿತು ನನಗೆ ಇದು ಇರೋಕ್ಕೆ. ಅದರಲ್ಲಿ ಏನೋ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿರ್ಬೋದು, ಟೀ ಜಾಸ್ತಿ ಕುಡಿಯೋದ್ರಿಂದ ತಲೆ ಸುತ್ತು ಬರ್ಬೋದು, ಅಥವಾ ಏನಾದರೂ ಪಿತ್ತ ಜಾಸ್ತಿಯಾಗಿ ಹಾಗೆ ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಈ ಇತ್ತೀಚೆಗೆ ಒಂದು ವಾರದಿಂದ ಅಂತೂ ನನಗೆ ಏನು ತಡ್ಕೊಳಕ್ಕಾಗ್ತಾಯಿಲ್ಲ, ಆ ರೀತಿ ಆಗ್ತಾಯಿತ್ತು. ಹೋಗಿ ಚೆಕ್ ಮಾಡಿಸಿದಾಗ thyroid ಇಷ್ಟಿದೆ ಅಂತ ಹೇಳಿದ್ರು. ಇದನ್ನು ಇದಕ್ಕೂ ಕೂಡ ಅವರೆಲ್ಲ ಫುಡ್ ಯಾವ ರೀತಿ ತೊಗೋಬೇಕು, ಯಾವ ರೀತಿ ಡಯಟ್ ಮಾಡಬೇಕು ಅನ್ನೋದನ್ನು ಕೂಡ ನನಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ಆದಷ್ಟು ಇನ್ನೂ ಸರ್ಚ್ ಮಾಡ್ತೀನಿ ಥೈರಾಯ್ಡಿಗೆ ಯಾವ ರೀತಿಯಾಗಿರಬೇಕು ಅಂತ. ಇವತ್ತು ಕೂಡ ನೋಡಿ, ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದ್ರೂ ಇವು ಕೈಯೆಲ್ಲ ನನ್ನಷ್ಟಕ್ಕೆ ನನಗೆ ನಡುಗ್ತಾ ಇದ್ದಾವೆ, ಆ ರೀತಿ ಆಗ್ತಾಯಿದೆ ನನಗೆ. ಆಮೇಲೆ ಇನ್ನೂ ಒಂದೇನೆಂದರೆ, ಯಾವ ರೀತಿ ನಾವು ಒಂದು ಲೈಫ್ ಸ್ಟೈಲ್ ಯಾವ ರೀತಿ ಇದ್ದರೆ ನಮ್ಗೆ ಈ ಥರ ಕಾಯಿಲೆ ಬರುತ್ತೆ ಅನ್ನೋದನ್ನು ನನ್ನ ನನಗೆ ಇತ್ತೀಚೆಗೆ ಗೊತ್ತಾಗಿರೋದು. ಜಾಸ್ತಿ ಓವರ್ ಸ್ಟ್ರೆಸ್ ಮಾಡ್ಕೋಬಾರ್ದು. ಬಟ್ಟೆ ತುಂಬ ಹೊಲಿಯೋದಿದೆ, ಮನೆ ಕೆಲಸ ಇದೆ ಅಂತ ಅಂದ್ಕೊಂಡು ನಾವೇನಾದರೂ ಜಾಸ್ತಿ ಟೆನ್ಷನ್ ಮಾಡ್ಕೊಂಡ್ವಿ ಅಂದರೆ ಖಂಡಿತ ನಮಗೆ ಯಾವುದಾದ್ರೂ ಇದೇ ಅಲ್ಲ ಅಂದರೆ ಯಾವುದಾದ್ರೂ ಒಂದು ಕಾಯಿಲೆ ಬಂದ್ಬಿಡುತ್ತೆ. ಆದಷ್ಟು ಒತ್ತಡ ಕಡಿಮೆ ಮಾಡ್ಕೋಬೇಕು. ಜಾಸ್ತಿ ಯೋಚನೆ ಮಾಡಿದ್ರೆ, ಯೋಚನೆ ಮಾಡ್ತಾಯಿದ್ದರೆ ಅದೇನು ಆಗ್ಬಿಡುತ್ತಾ? ಆಗಲ್ಲ. ಅದು ನಾವು ಮಾಡಿದ್ರೆ ಮಾತ್ರ ಆಗುತ್ತೆ. ಫ್ರೀ ಮೈಂಡ್ ಇಟ್ಕೊಂಡು ನೀಟಾಗಿ ಮಾಡಿದಾಗ ಮಾತ್ರ ಅದು ಕೆಲಸ ಕರೆಕ್ಟಾಗಿ ಆಗುತ್ತೆ. ನಾವು ಒತ್ತಡದಿಂದ ಅಯ್ಯೋ ಮಾಡಬೇಕು, ಗಡಿಬಿಡಿಯಲ್ಲಿ ಅಯ್ಯೋ ಅಷ್ಟೊಂದು ಬ್ಲೌಸ್ ಇದೆ, ಅಷ್ಟೊಂದು ಡ್ರೆಸ್ ಇದೆ, ಅದರಲ್ಲಿ ಬೇರೆ ಈಗ ನನಗೆ ಏನಾಗ್ಬಿಡ್ತಂದರೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ಯೂನಿಫಾರ್ಮು ಒಂದು ಜಾಸ್ತಿ ಬರ್ತಾಯಿದೆ. ಅದು ಅದು ಒಂದು ಈ ಕಡೆ ಬ್ಲೌಸ್ದು ಯಾವಾಗ ನೋಡ್ಕೋಬೇಕು, ಈ ಕಡೆ ಯೂನಿಫಾರಮ್ ಯಾವಾಗ ಸ್ಟಿಚ್ ಮಾಡಬೇಕು, ಇದೆಲ್ಲ ಟೆನ್ಷನ್ನಿಂದ ನನಗೆ ತುಂಬಾ ಹೆಲ್ತ್ ಭಾಳ ಕೈ ಕೊಟ್ಬಿಡ್ತು ಈ ಸಲ ಅಂತೂ. ಅದಕ್ಕೆ ಸ್ಟ್ರೆಸ್ ಮಾಡ್ಕೋಬಾರ್ದು. ಎಷ್ಟೇ ಕೆಲಸ ಇದ್ರೂ ಸ್ವಲ್ಪ ನಿಧಾನವಾಗಿ ಫ್ರೀಯಾಗಿ ನಾವು ಮಾಡಿದಾಗ ಮಾತ್ರ ಆ ಕೆಲಸ ಖಂಡಿತ ಆಗುತ್ತೆ. ನಾವು ಓವರ್ ಸ್ಟ್ರೆಸ್ ಮಾಡಿಕೊಂಡ್ರು ಕೂಡ ಅದರಿಂದ ಯಾವುದೇ ರೀತಿ ಪ್ರಯೋಜನವೇ ಇಲ್ಲ, ಇನ್ನೂ ಹೆಲ್ತ್ ಹಾಳಾಗುತ್ತೆ. ಆನಂತರ ಫ್ರೆಂಡ್ಸ್, ಇನ್ನೊಂದೇನು ಅಂದರೆ ಕರೆಕ್ಟ್ ಟೈಮ್ ಸರಿಗೆ ಊಟ ಮಾಡಬೇಕು ನಾವು. ಅಯ್ಯೋ ಇದೊಂದು ಬ್ಲೌಸ್ ಐತೆ, ಇದು ಇದಾದಮೇಲೆ ಊಟ ಮಾಡಿದ್ರೆ ಆಯಿತು, ಸರಿಯಾಗಿ ನೀರು ಕುಡಿದೇ ಇರ್ಬೋದು, ಸರಿಯಾಗಿ ಊಟ ಮಾಡದೇ ಇರ್ಬೋದು, ಸರಿಯಾಗಿ ನಿದ್ರೆ ಮಾಡದೇ ಇರ್ಬೋದು. ಮಲಗಿದ್ರು ಕೂಡ ನಾಳೆ ಯಾವ ಬ್ಲೌಸು ಹೊಲಿಬೇಕು, ಯಾವ ಬ್ಲೌಸ್ ಕಟ್ ಮಾಡಬೇಕು, ನಾಳೆ ಯಾವ ಬ್ಲೌಸ್ ಕೊಡೋದಿದೆ ಏನು ಅನ್ನೋ ಅದು ಒಂದು ನಮಗೆ ಒಂದು ಮಲ್ ಮಲಗಿದಾಗ ಸ್ಟಾರ್ಟ್ ಆಯಿತು ಅಂದರೆ ಅದು ಎಂಡ್ ಮುಗಿಯೋದು ಎಷ್ಟೊತ್ತಾಗುತ್ತೋ, ಒಂದು ಗಂಟೆ ಆಗುತ್ತೋ ಎರಡು ಗಂಟೆ ಆಗುತ್ತೋ ಗೊತ್ತಿಲ್ಲ. ನಾವೆಷ್ಟೇ ಮಲಗಬೇಕು ಅಂತ ಪ್ರಯತ್ನ ಪಟ್ರೂ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆದಷ್ಟು ಈ ಥರ ಒತ್ತಡ ಯಾವುದು ಇಲ್ಲದೇ ಇರೋ ರೀತಿ ಕೆಲಸ ಮಾಡಬೇಕು ನಾವು. ಟೈಮ್ ಸರಿಗೆ ಊಟ ಆಯಿತು, ಟೈಮ್ ಸರಿಗೆ ಕರೆಕ್ಟಾಗಿ ಮಲಗೋದಾಯಿತು. ರಾತ್ರಿ ಹೊತ್ತು ಅಯ್ಯೋ ನಿದ್ದೆ ಬಂದಿಲ್ಲ ಅಂತ ಕುತ್ಕೊಂಡು ಹತ್ತು ಹನ್ನೊಂದು ಗಂಟೆವರೆಗೂ ಹೊಲಿಯೋದು ಕೂಡ ಭಾಳ ಡೇಂಜರ್. ಆದಷ್ಟು ಹೆಲ್ತ್ ತುಂಬಾ ಇಂಪಾರ್ಟೆಂಟ್. ಇವತ್ತು ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಅಪ್ಪ ಅಮ್ಮ ಗಂಡ ಕೇಳಿದ್ರೆ ಕೊಡ್ತಾರೆ ದುಡ್ಡು, ಹೆಲ್ಪು ಹೆಲ್ತ್ ಹಾಳಾಗಿದೆ ಒಂದು ಸ್ವಲ್ಪ ಕೊಡಿ ಅಂದರೆ ಯಾರಾದರೂ ಕೊಡ್ತಾರಾ? ಕೊಡೋಕ್ಕೆ ಸಾಧ್ಯನಾ? ಹಾಗಾಗಿ ಆದಷ್ಟು ಸ್ಟ್ರೆಸ್ ಮಾಡ್ಕೊಂಡಿರ ನೀಟಾಗಿ ಒಳ್ಳೆ ಮೈಂಡ್ ಸೆಟ್ಟಿಂದ ಎಷ್ಟಾಗುತ್ತೋ ಅಷ್ಟು ಓವರಾಗಿ ಆಸೆಪಟ್ಟು ಮಾಡೋಕ್ಕೋದ್ರೆ ನಂತರ ಆಗುತ್ತೆ. ಟೈಮ್ ಸರಿಗೆ ಊಟ, ಟೈಮ್ ಸರಿಗೆ ನಿದ್ದೆ, ಅದಕ್ಕೆ ಅದು ಹೊರ್ತುಪಡಿಸಿ ಕೆಲಸ ಇಟ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ನಂತರ ಇನ್ನೂ ಒಂದೇನೆಂದರೆ, ನನಗೆ ತುಂಬ ಜಾಸ್ತಿ ಈ ಟೈಲರ್ ಕೆಲಸದಿಂದನೇ ನನಗೇನಾದರೂ ಟೈ thyroid ಬಂತಾ ಅಂತ ಡಾಕ್ಟ್ರನ್ನ ಕೇಳಿದೆ ನಾನು. ಅವ್ರು ಏನು ಹೇಳಿದ್ರು, ಇಲ್ಲಮ್ಮ ಯಾವುದೇ ಆಯಿತು ಟೈಲರ್ ಕೆ ಕೆಲಸ ಮಾಡೋದ್ರಿಂದ thyroid ಬಂದಿದೆ ಅನ್ನೋದೆಲ್ಲ ಸುಳ್ಳು. ಅದು thyroid ಕೆಲಸದಿಂದ ಯಾವುದೇ ಟೈಲರ್ ಕೆಲಸದಿಂದ ಯಾವುದೇ thyroid ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಅದು ನಾವು ಟೈಲರ್ ಕೆಲಸದಲ್ಲೇ ಇರಲಿ, ಯಾವುದೇ ಕೆಲಸದಲ್ಲೇ ಇರಲಿ, ನಮ್ಮ ಲೈಫ್ ಸ್ಟೈಲ್ ಚೆನ್ನಾಗಿರಬೇಕು, ಡಯಟ್ ಚೆನ್ನಾಗಿರಬೇಕು, ಊಟ, ನಿದ್ದೆ, ನೀರು ಎಲ್ಲ ಪ್ರತಿಯೊಂದು ಚೆನ್ನಾಗಿದ್ದಾಗ ಯಾವುದೇ ಕಾಯಿಲೆ ಬರೋದಿಲ್ಲ ಅಂತ ಹೇಳಿದ್ರು ಅವರು. ನಾನು ಅದಕ್ಕೆ ಟೈಲರ್ ಕೆಲಸ ಯಾಕೆ ಅಂದರೆ ಬರೀ ಕುತ್ಕೊಂಡೇ ಕೆಲಸ, ಯಾವುದೇ ರೀತಿ ಫಿಸಿಕಲ್ ಆ್ಯಕ್ಟಿವಿಟಿ ಇರೋದಿಲ್ಲ, ಬರೀ ಕುತ್ಕೊಂಡೇ ಕೆಲಸ, ಕಟಿಂಗು ಕುತ್ಕೊಂಡೆ, ಸ್ಟಿಚಿಂಗು ಕುತ್ಕೊಂಡೆ ಮಾಡೋದ್ರಿಂದ ನಮಗೇನಾಗುತ್ತೆ, ಕೂತು ಕುತ್ಕೊಂಡಲ್ಲೇ ಕುತ್ಕೊಂಡು ಕುತ್ಕೊಂಡು ಜಾಸ್ತಿ ಕೆಲಸ ಮಾಡೋದ್ರಿಂದ ನಾನಂತೂ ತುಂಬಾ ದಪ್ಪ ಆಗಿಬಿಟ್ಟಿದ್ದೆ. ಓವರ್ ವೆಯ್ಟ್ ಇರೋದೊಂದು, ಅದರಿಂದ ತುಂಬಾ ನನಗೆ thyroid ಬಂತು ಅಂತ ಹೇಳಿದಾಗ ತುಂಬಾ ನನಗೆ ಭಯ ಆಯಿತು. ಇದರಿಂದ ಅವರು ಡಾಕ್ಟ್ರೇ ಹೇಳಿದ್ರು, ಇದರಿಂದ ಭಯ ಪಡೋದು ಏನಿಲ್ಲ, ನೀವು ಚೆನ್ನಾಗಿ ಒಂದು ಬೆಳಗ್ಗೆ ಒಂದು ಇಪ್ಪತ್ತು ನಿಮಿಷ, ಸಾಯಂಕಾಲ ಒಂದು ಇಪ್ಪತ್ತು ನಿಮಿಷ, ಕಡಿಮೆ ಅಂದರೂ ಒಂದು ಇಪ್ಪತ್ತು ನಿಮಿಷನಾದ್ರೂ ನೀವು ಯಾವುದಾದ್ರೂ ವಾಕಿಂಗ್ ಆಯಿತು, ಯೋಗ ಆಯಿತು, ಏನಾದರೂ ಒಂದು ನೀವು ಕೆಲ್ ಇದರಲ್ಲಿ ಇದ್ದರೆ ಅಂದರೆ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಅದೇ ಹೋಪ್ ಇಟ್ಕೊಂಡೆ ಟ್ರೈ ಮಾಡ್ತಾಯಿದ್ದೀನಿ. ವೆಯ್ಟ್ ಕಡಿಮೆ ಮಾಡ್ಕೋಬೇಕು, ನಂತರ ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು, ಬೆಳಗ್ಗೆ ಅಥವಾ ಸಂಜೆ. ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಜೆ, ಅಥವಾ ಬೆಳಗ್ಗೆ ಬೇಗ ಎದ್ದರೆ ಬೆಳಗ್ಗೆ, ನಂತರ ಒಳ್ಳೆಯ ಊಟ, ನಿದ್ದೆ ಇವೆಲ್ಲ ಇತ್ತು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ. ನನ್ನ ರೀತಿ ಆಗಬಾರ್ದು ಅಂದರೆ ನೀವು ಈಗಲಿಂದನೇ ಯಾರೆಲ್ಲ ಒಂದು ಟೈಲರ್ ಕೆಲಸ ಮಾಡ್ತಾಯಿದ್ದೀರಾ, ಜಾಸ್ತಿ ಓವರ್ ಟೆನ್ಷನ್ ಮಾಡ್ಕೋಬೇಡಿ. ನೀಟಾಗಿ ಅದನ್ನು ಫ್ರೀಯಾಗಿ ತೊಗೊಂಡು ನಾವು ಯಾವುದೇ ಕೆಲಸ ಮಾಡಿದಾಗ ಯಾವುದೇ ರೀತಿ ಹೆಲ್ತ್ ಹಾಳಾಗಲ್ಲ. ಟೈಮ್ ಸರಿಗೆ ಊಟ, ನಿದ್ದೆ ಇವೆಲ್ಲ ಇದ್ದಾಗ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಈ ಥರ ನನಗೆ ಟಿ ಸಿ ಎಚ್ ಟೆಸ್ಟ್ ಮಾಡಿಸಿದಾಗ ನೋಡಿ, ಇದು ಈ ಥರ ಬಂದಿದೆ thyroid ನೋಡಿ, ಹದಿಮೂರು ಪಾಯಿಂಟ್ ಒಂದಿದೆ ಅಂತ ಹೇಳಿದ್ದಾರೆ. ಹಿಮೋಗ್ಲೋಬಿನ್ ಏನೋ ಓಕೆ ಇದೆ, ಹನ್ನೆರಡು ಪಾಯಿಂಟ್ ಇದೆ. ನಾನೆಲ್ಲೋ ನನಗೆ ತಲೆ ಸುತ್ತೋದು ಇದನ್ನೆಲ್ಲ ನೋಡಿದ್ರೆ ನಾನೇನು ಅಂದ್ಕೊಂಡಿದ್ದೆ, ಹೆಚ್ಚು ಕಡಿಮೆ ಬ್ಲಡ್ ಒಂದು ಮೂರು ನಾಲ್ಕು ಆಗ್ಬಿಟ್ಟಿತ್ತು ಆಗಿದೆಯೋ ಏನೋ ಅನ್ನೋ ಲೆವೆಲ್ಗೆ ನನಗೆ ತಲೆ ಅಷ್ಟು ತಲೆ ಸುತ್ತು ಬರ್ತಾಯಿತ್ತು. ಹಾಗಾಗಿ ಇದನ್ನೆಲ್ಲ ಟೆಸ್ಟ್ ಮಾಡಿಸಿದೆ. ಇದ್ರ ಬಗ್ಗೆ ನಾನು ಕೂಡ ಸರ್ಚ್ ಮಾಡ್ತೀನಿ ಯಾವ ರೀತಿ ಅನ್ನೋದನ್ನೆಲ್ಲ.
ಡಾಕ್ಟ್ರ್ ಏನು ಹೇಳ್ತಾರೆ, ಒಳ್ಳೆ ನೀವು ಒಳ್ಳೆ ಊಟ ಮಾಡಿ, ಅದು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅನ್ನೋದು ಏನೂ ಇಲ್ಲ. ಐಸ್ ಕ್ರೀಮು ಈ ಥರ ಡೈರಿ ಪ್ರಾಡಕ್ಟು, ಆಮೇಲೆ ಸೋಯಾ ಚಂಕ್ಸು, ಸೋಯಾಬೀನು ಈ ಥರ ಎಲ್ಲ ಒಂದಷ್ಟು ವೈಟ್ ಬ್ರೆಡ್ ಈ ಥರದ್ದನ್ನೆಲ್ಲ ಅವಾಯ್ಡ್ ಮಾಡಿ, ಸಕ್ಕರೆ ಉಪ್ಪು ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಮಾಡಿದಾಗ ಬರುತ್ತೆ, ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಐವತ್ತು ಎಮ್ ಜಿದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ನನಗೆ ಮೂರು ತಿಂಗಳಿಗೆ. ನೋಡ್ತೀನಿ ಇದರಿಂದ ಎಷ್ಟು ಕಡಿಮೆ ಆಗುತ್ತೆ ಏನೋ ನೋಡಿಕೊಂಡು ಮುಂದಕ್ಕೆ ನೋಡೋಣ. ಮೂರು ತಿಂಗಳೊಳಗಡೆ ನಾನು ಆದಷ್ಟು ಇದೇನಿದೆ ಇದನ್ನ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು ಆರು ಏಳಕ್ಕೆ ಬಂತು ಅಂದರೆ, ಸಪೋಸ್ ನಾನೆಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿ ಡಯಟ್ ಮಾಡಿದಾಗ ಆರು ಏಳಕ್ಕೆ ಬಂತು ಅಂದರೆ ಇದು ಐವತ್ತಿರೋದು ಇಪ್ಪತ್ತೈದಕ್ಕೆ ಕೊಡ್ಬೋದು ಅಂತ ಅನಿಸುತ್ತೆ. ನೋಡೋಣ ಯಾವ ರೀತಿ ಎಲ್ಲ ನಾನು ಸ್ಟ್ರೆಸ್ ಮಾಡ್ಕೊಂಡಿರ ಎಷ್ಟೇ ಕೆಲಸ ಇದ್ರೂ ಫಸ್ಟು ಟೈಮ್ ಸರಿಗೆ ಊಟ, ನಿದ್ದೆ, ಆಮೇಲೆ ಕೆಲಸ ಅಷ್ಟು ಮಾಡ್ತೀನಿ. ಏನೇನಾಗುತ್ತೋ ಎಲ್ಲ ನೋಡೋಣ ಫ್ರೆಂಡ್ಸ್. ನೀವು ಅಷ್ಟೇ ಯಾರಾದರೂ ಟೈಲರ್ ಕೆಲಸ ಮಾಡ್ತಾಯಿದ್ದೀರಿ ಅಂದರೆ ಇದರಿಂದ ಯಾವುದೇ ರೀತಿ thyroid ಬರೋದಿಲ್ಲ. ನಾವು ಓವರ್ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಇದು ಇಲ್ಲ ಅಂದರೆ ಇನ್ನೊಂದು ಕಾಯಿಲೆ ಆದರೂ ಬಂದೇ ಬರುತ್ತೆ. ಟೈಲರ್ಸ್ ಯಾರಿದ್ದೀರ ಫಸ್ಟು ನಿಮ್ಮದು ನಿಮ್ಮದು ದಿನದ ದಿನಚರಿ ಚೇಂಜ್ ಮಾಡಿಕೊಂಡು ನಂತರ ಕೆಲಸ ಕಲಿಯೋದಾಯಿತು, ಹೊಲಿಯೋದಾಯಿತು, ಯಾವುದೇ ಆಯಿತು, ಅಯ್ಯೋ ಇದು ನನಗೆ ಬರುತ್ತೋ ಇಲ್ಲೋ, ಇದು ನನಗೆ ಆಗುತ್ತೋ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ರೆ ಯಾವುದೂ ಬರಲ್ಲ, ಯಾವುದೂ ಆಗಲ್ಲ, ಹೆಲ್ತ್ ಮಾತ್ರ ಹಾಳಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಖುಷಿಯಾಗಿರಿ, ಚೆನ್ನಾಗಿ ಕಲೀರಿ, ಚೆನ್ನಾಗಿ ಸಂಪಾದನೆ ಮಾಡಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.